ಎಲ್ಲರಿಗೂ ನಮಸ್ಕಾರ. ಎವಿ ಎಜುಕೇಷನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಆತ್ಮೀಯವಾದಂತಹ ಸ್ವಾಗತ. ನಾನು ಸುಜಾತಾ KS. ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಇವತ್ತು 10ನೇ ತರಗತಿಯ ಇಂಗ್ಲಿಶಿನ ಮೊದಲನೆಯ ಪದ್ಯವಾದ grand ma climbs a tree ಪದ್ಯದ ರಚನೆಕಾರರಾದ ruskin bond ಅವರ ಕುರಿತಾದ ಕವಿ ಪರಿಚಯವನ್ನು ತಿಳಿದುಕೊಳ್ಳೋಣ ಬನ್ನಿ. ruskin bond ಅವರು ಬ್ರಿಟಿಷ್ ಮೂಲದ ಭಾರತೀಯ ಲೇಖಕರು. ಇವರು ವಿದೇಶದಿಂದ ಬಂದು ಭಾರತದಲ್ಲಿ ನೆಲೆಸಿ ಭಾರತದ ಕುರಿತಾಗಿ ಸಾಹಿತ್ಯ ರಚಿಸಿದ ಇಂಗ್ಲಿಶಿನ ಮಹತ್ವದ ಲೇಖಕರಲ್ಲಿ ಒಬ್ಬರಾಗಿದ್ದಾರೆ. Ruskin Bond born in Kasauli in 1934. Ruskin Bond now lives in Mussoorie. Ruskin Bond ಅವರು 1934ರಲ್ಲಿ ಕಸೌಲಿಯಲ್ಲಿ ಜನಿಸ್ತಾರೆ ಹಾಗೂ ಈಗ ಪ್ರಸ್ತುತವಾಗಿ ಅವರು ಮಸೌರಿಯಲ್ಲಿ ಜೀವಿಸ್ತಾ ಇದ್ದಾರೆ. He wrote his first novel, The Room on the Roof, when he was 17 and has written more than 30 books for children. ಇವರು ಮೊಟ್ಟ ಮೊದಲನೇದಾಗಿ ರಚಿಸಿದ novel The Room on the Roof ತಮ್ಮ 17ನೇ ವಯಸ್ಸಿನಲ್ಲಿರುವಾಗಲೇ 30ಕ್ಕೂ ಹೆಚ್ಚು ಪುಸ್ತಕಗಳನ್ನು ಮಕ್ಕಳಿಗಾಗಿ ಬರೆದಿದ್ದಾರೆ. Grandma Climbs a Tree shows Bond's great ability to enjoy unusual events and actions. Grandma Climbs a Tree ಈ ಕವನವು ಬಾಂಡ್ಸ್ ಅವರು ಚಿಕ್ಕವರಿದ್ದಾಗ ತಮ್ಮ ಅಜ್ಜಿ ಮಾಡಿರುವ ಆಶ್ಚರ್ಯಕರ ಘಟನೆಗಳು ಮತ್ತು ಹಾಗೂ ಕಾರ್ಯಗಳ ಕುರಿತಾಗಿ ಈ ಕವನದಲ್ಲಿ ವಿವರಣೆ ನೀಡ್ತಾರೆ. In his autobiography Scenes from a Writer's Life, Bond talks about his Calcutta granny as a strange person who sat alone in the evenings playing patience, a card game. ಇವರು ತಮ್ಮ ಆತ್ಮಚರಿತ್ರೆಯಾದ Scenes from a Writer's Life Ruskin Bond ಅವರು ಸಂಜೆ ಸಮಯದಲ್ಲಿ ಒಬ್ಬಂಟಿಯಾಗಿ ಕುಳಿತು ಕಾರ್ಡ್ಸ್ಗಳನ್ನು ಆಡುವಂತಹ ತಮ್ಮ ಕಲ್ಕತ್ತಾದ ಅಜ್ಜಿಯ ಕುರಿತಾಗಿ ಹೇಳುತ್ತಾರೆ. ಕೇಳಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ruskin bond ರವರ ಕುರಿತಾದಂತಹ ಸಂಕ್ಷಿಪ್ತ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ನಮಗೆ ಕಾಮೆಂಟ್ ಮೂಲಕ ತಿಳಿಸಿ ಹಾಗೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಂದಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ಕಾರ.